ಸೊ ನೀವು ವಾಕ್ ಮಾಡಕ್ ಆಗಿಲ್ಲ ಅಂತಂದ್ರೆ ಯಾಂಗ್ ಕಡಿಮೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಸುಮಾರು ಜನ ಹಾರ್ಟ್ ಪೇಷಂಟ್ಸ್ ಬರ್ತಾರೆ ಇಲ್ಲಿದೆ. ಯಾರು ಹಾರ್ಟ್ ಪೇಷಂಟ್? ಸಾರ್ ಒಂದು ಫ್ಲೋರ್ ಹತ್ತಕ್ಕಾಗಲ್ಲ ಸಾರ್, ಏದುಸಿರು ಬಂದ್ಬಿಡ್ತತೆ. ಸ್ವಲ್ಪ ಅಪ್ಪಿದ್ರೆ ಎತ್ತಕ್ಕಾಗಲ್ಲ ಸಾರ್. ಯಾಕಪ್ಪ? ಏದುಸಿರು ಬಂದ್ಬಿಡ್ತತೆ. ಮತ್ತೇನ್ ಮಾಡೋದು? ಚಲನೆ ಕಡಿಮೆ ಇರುತ್ತೆ, ಹಾರ್ಟ್ ಅಲ್ಲಿ ಯಾಂಗ್ ಎನರ್ಜಿ ಕಮ್ಮಿ ಇರುತ್ತೆ. ಸೊ ನೀವು ಜಸ್ಟ್ ಒಂದು ಗ್ರೀನ್ ಡಾಟ್ ಇಡಿ, ಕಾಣಿಸ್ತಿದೆನಾ? ಇಲ್ಲಿ ಗ್ರೀನ್ ಡಾಟ್ ಇಡಿ, ಇಟ್ಬಿಟ್ಟು 5 ನಿಮಿಷ ಬಿಟ್ಟು ಅವ್ರಿಗೆ ವಾಕ್ ಮಾಡಕ್ ಹೇಳಿ, ಚಲನೆ ಬಂದ್ಬಿಡ್ತತೆ, ವಾಕಿಂಗ್ ಮಾಡ್ತಾರೆ. ಹೆಂಗ್ ಬಂತು? ನಾನೇನ್ ಮಾಡಿದೀನಿ, ಹಾರ್ಟ್ ಅಲ್ಲಿ ಯಾಂಗ್ ಕ್ರಿಯೇಟ್ ಮಾಡಿದ್ದೀನಿ. ಶಾಶ್ವತನ ಇಲ್ಲ, ನಾನು ಯಾಂಗ್ ಕ್ರಿಯೇಟ್ ಮಾಡ್ಬೋದು ಸ್ವಲ್ಪ, ಬಟ್ ಆ ಯಾಂಗ್ ಎದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಂದ್ರೆ ಇನ್ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಸ್ವಲ್ಪ ದೂರ ನಡೆದ್ರೆ ಸುಸ್ತಾಗ್ತೀರಂದ್ರೆ ಯಾಂಗ್ ಇಲ್ಲ. ಯಾಂಗ್ ಯಾಕಿಲ್ಲ ಅಂದ್ರೆ ನಿಮ್ಮ ದೇಹದಲ್ಲಿ ಬ್ಲಡ್ ಕಡಿಮೆ ಇರುತ್ತೆ, ಮಸಲ್ ಕಡಿಮೆ ಇರುತ್ತೆ, ಕೊಬ್ಬು ಕಡಿಮೆ ಇರುತ್ತೆ, ಬೋನ್ ಡೆನ್ಸಿಟಿ ಕಡಿಮೆ ಇರುತ್ತೆ. ಕೊಬ್ಬಿದ ಕುರಿ ಜೋರಾಗಿ ಗುದ್ದುತ್ತೆ ಟಗರು. ಆ ಕೊಬ್ಬು ಆ ಇನ್ನದು ಬ್ಲಡ್ ಮತ್ತೆ ಕೊಬ್ಬಿನ ಅಂಶ ಇರೋದು ಇನ್ನು, ಅದು ಯಾಂಗಾಗಿ ಕನ್ವರ್ಟ್ ಆಗ್ಬಿಟ್ಟು ಅದೇನ್ ಆ ಗೂಳಿ ಮತ್ತೆ ಟಗರುಗಳು ನೋಡ್ಬೇಕು, ಅವಕ್ಕೇನು ಕೆಲ್ಸ ಇರಲ್ಲ, ಅದ್ರ ಕೆಲ್ಸನೇ ಸುಮ್ನೆ ಮೇಯ್ಕೊಂಡಿರೋದು. ಸುಮ್ ಸುಮ್ನೆ ಕಾಲ್ ಕೆರೆದ್ರೆ ಬರ್ತಿರ್ತಾವ, ಶ್ ಅಂತಿರ್ತೈತೆ ಗೂಳಿ. ಯಾಕೆ ಹೇಳು? ಬಾಡಿನಲ್ಲಿ ಇನ್ ಎಕ್ಸಸ್ ಆಗ್ಬಿಟ್ಟಿರ್ತೈತೆ, ಕೊಬ್ಬು, ಮಸಲ್ಲು, ಫ್ಯಾಟ್ ಎಲ್ಲ ಎಕ್ಸಸ್ ಆಗಿರ್ತೈತೆ ಗೂಳಿಗೆ. ಆ ಎಕ್ಸಸ್ ಇನ್ನಿಂದ ಯಾಂಗ್ ಕ್ರಿಯೇಟ್ ಮಾಡುತ್ತೆ. ಆ ಯಾಂಗಿಂದ ಅದು ಯಾರನ್ ತೀವ್ಲಿ ಯಾರನ್ ಗುದ್ಲಿ ಅಂತಿರ್ತೈತೆ ಆ ಕುರಿ ಟಗರು. ಆ ಇನ್ನಿಂದನೇ ಯಾಂಗ್ ಕ್ರಿಯೇಟ್ ಆಗದ. ಆ ಯಾಂಗನ್ನ ನಾವು ಸೊಕ್ಕನ್ನೋದು. ಸೊಕ್ಕಿರ್ಬೇಕು, ಅದ್ ನಿಮ್ಮ ಆಸ್ತಿ. ಅದು ನಿಮಗೆ ರಕ್ತ ಇಲ್ಲ, ಕೊಬ್ಬಿಲ್ಲ, ಮಸಲ್ ಇಲ್ಲ, ಬೋನ್ ಡೆನ್ಸಿಟಿ ಇಲ್ಲ ಅಂದ್ರೆ ಸೊಕ್ಕೆಲಿಂದ ಬರ್ತೈತೆ? ಅಯ್ಯೋ ಹೋಗ್ಲಿ ಬಿಡಪ್ಪ ಅಂತ. ಸೊ ನಾನ್ ನಮ್ ಸ್ಟೂಡೆಂಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದ್ರೆ, ಅಟ್ಲೀಸ್ಟ್ ಒಂದ್ 60-70 ವರ್ಷದ ತನಕ ನೀವು ಕೊಬ್ಬಿದ ಕುರಿ ಆಗಿರ್ಬೇಕು.